ಮಧ್ಯ ಕರ್ನಾಟಕದ ಜೀವನಾಡಿ Bhadra ಜಲಾಶಯ 160ರ ಗಡಿದಾಟಿದೆ. 186 ಅಡಿ ಸಾಮರ್ಥ್ಯದ ಜಲಾಶಯದಲ್ಲಿ ಈಗಾಗಲೇ 42.451 TMC ನೀರು ಸಂಗ್ರಹವಾಗಿದೆ. ಜಲಾಶಯಕ್ಕೆ ಒಳಹರಿವು 26,646 ಕ್ಯೂಸೆಕ್ ಇದ್ದು, ಹೊರಹರಿವು 1,287 ಕ್ಯೂಸೆಕ್ ಆಗಿದೆ. ಇದರ ಒಟ್ಟು ನೀರಿನ ಸಂಗ್ರಹಣಾ ಸಾಮರ್ಥ್ಯ 71.535 TMC ಆಗಿದೆ. ಕೆಲ ದಿನಗಳಿಂದ Bhadra ಜಲಾನಯನ ಪ್ರದೇಶದಲ್ಲಿ ಉತ್ತಮ ಮಳೆಯಾಗುತ್ತಿರುವುದರಿಂದ ಜಲಾಶಯಕ್ಕೆ ಬರುವ ಒಳಹರಿವಿನಲ್ಲಿ ಏರಿಕೆ ಕಂಡುಬಂದಿದೆ. ಕಳೆದ ವರ್ಷ ಇದೇ ಸಮಯದಲ್ಲಿ ಜಲಾಶಯಕ್ಕೆ 4082 ಕ್ಯೂಸೆಕ್ ಒಳಹರಿವು ಇತ್ತು.